ನಾವೆಲ್ಲ ಚಿಕ್ಕ ಚಿಕ್ಕ ವಯಸ್ಸಲ್ಲಿದ್ದಾಗ ಶಾಸ್ತ್ರ ಹೇಳ್ಬೇಕಾದ್ರೆ ಎಲ್ಲ ಒಳ್ಳೆ ಒಳ್ಳೆ ಎಜುಕೇಶನ್ ಮಾಡಿರೋರಿಗೆಲ್ಲ ಶಾಸ್ತ್ರ ಹೇಳ್ತಾ ಇದ್ರು.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ವಸತಿ ಶಾಲೆ ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ, ಈ ಒಂದು ಶಾಲೆಯಲ್ಲಿ ಕನ್ನಡ ಬೆಳಗು ವೇದಿಕೆಯ ಮೂಲಕ ಕೌಂಡಿನ್ಯ ನದಿಯ ದರ್ಶನ ಮತ್ತು ಪ್ರದರ್ಶನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಹೆಂಗ್ ಅವ್ರು ಮಾತು ಹೇಳ್ತಾ ಇದ್ರು, ಒಂದು ಅಕ್ಷರನೂ ಓದಿಲ್ಲ, ಅಷ್ಟು ಸೊಗಸಾಗಿ ಹೇಳ್ತಾ ಇದ್ರು ಅವರು. ಆ ఎగువ తిరుపతి వెంకటరమణ, దిగువ తిరుపతి మంగరాజ, మునబాగంలో హనుమయ్యలో, కోనసీమలో గంగమ్మన్న, బెంగళూరులో హన్నమ్మన్న, మీ ఊరిలో ఏమి దేవుడు, ఏమి దేవుడు, ఏమి దేవుడో చెప్పరు గురుడా. నువ్వు అవునంటేనే అవునని చెప్పు, కాదంటేనే కాదని చెప్పు. ఏజు ముద్దులే ఎవరు ముద్దులే ఏజుముతోన లాభం లేదు, అవునా కాదా చెప్పరు గురుడా. టింగు టింగునా టింగు టింగునా టింగో. నీ ఇంటి లోపల పుంజు పెట్టకు గుత్తులాటలే పొత్తులాటలే నిష్ఠూరాలే అవుతున్నాయి, అవునా కాదా చెప్పరు గురుడా. టింగు టింగునా టింగు టింగునా టింగో. నువ్వు చూసే సూ- నువ్వు చూసే సూపు చక్కగా ఉంది, నడిచే పాట చక్కగా ఉంది, పంగ మాత్రమే పంగల పంగలే అయిపోయింది, అవునా కాదా చెప్పరు గురుడా. టింగు టింగునా టింగు టింగునా టింగో. నీ అన్నదమ్ములతో వద్దిక లేదు, నీ తల్లిదండ్రులతో లాభము లేదు, నీ అత్తమామలతో వద్ద నీ అత్తమామలతో లాభము లేదు. నీ చూసే సూపు చక్కగా ఉంది, నడిచే బాట చక్కగా ఉంది, పంగ మాత్రమే పంగల పంగల అయిపోయింది, అవునా కాదా చెప్పరు కూడా. టింగు టింగునా టింగు టింగునా టింగో. ಧನ್ಯವಾದಗಳು. ಶರದಿ ಎನಿತೋ ಅರ್ಥವಿದೆ, ಕನ್ನಡತನವನ್ನು ಮೈಗೂಡಿಸಿದ ಬಾಳಿಗೆ ಸ್ವತ್ವವಿದೆ. ಕನ್ನಡ ನೆಲದಲ್ಲಿ ಹುಟ್ಟಿದ ಎಂದರೆ ಇಂದಿನ ಪುಣ್ಯ ಫಲ, ಕಾವೇರಿ ಜಲ ಕುಡಿದೆ ಎಂದರೆ ಅಮೃತ ಕೆಲ್ಲಿ ಬಲ, ಅಮೃತ ಕೆಲ್ಲಿ ಬಲ. ಧನ್ಯವಾದಗಳು. ಮತ್ತೆ ತೆಲುಗು ಒಂದು ಜನಪದ ಗಾಯಕನಾಗಿ ನಾವಿಬ್ಬರು ಇರ್ತಕ್ಕಂಥ ಒಂದು ಹಾಡು ಹೇಳ್ಬಿಡ್ತೀನಿ. ನಮ್ಮನ್ನೇ ಮುಂದೆ ಬರಿ ನುಡಿಯಲ್ಲ ಮುತ್ತಿನ ಮನಿಸಾಲು, ಕನ್ನಡವೆನಲೋ ನಿನ್ನ ಕೊರಳಲ್ಲೇ ಸಂಗೀತದ ಬನಲು, ಸಂಗೀತದ ಬನಲು. ದೇವಿ ಶಾರದೆ ಭಾಷೆಗಳಲ್ಲಿ ಕನ್ನಡವೇ ಮೊದಲು, ಹಲವು ಭಾಷೆಗೆ ಒಲವು ನೀಡಿದ ಕನ್ನಡವೇ ಮೊದಲು. ಕವಿ ಕೋಗಿಲೆಗಳ ಹಾಡಿದ ಎಂದರೆ ಇಂದಿನ ಪುಣ್ಯ ಫಲ, ಕಾವೇರಿ ಜಲ ಕುಡಿದೆ ಎಂದರೆ ಅಮೃತ ಕೆಲ್ಲಿ ಬಲ, ಅಮೃತ ಕೆಲ್ಲಿ ಬಲ. ಕನ್ನಡವೆಂದರೆ ಬರಿ ನುಡಿಯಲ್ಲ ಮುತ್ತಿನ ಮನಿಸಾಲು, ಕನ್ನಡವೆನಲೋ ನಿನ್ನ ಕೊರಳಲ್ಲಿ ಸಂಗೀತದ ಬನಲು, ಸಂಗೀತದ ವನಲು.
ಅಷ್ಟೇ ಶಿಸ್ತಿನಿಂದ ನೀವು ಇದ್ದಾರೆ. ಇರುವುದರಿಂದಲೇ ನೀವು ಇಷ್ಟು ಶಿಸ್ತುಬದ್ಧವಾಗಿ ಕುಂತಿರೋದು ಅಂತ ಇಲ್ಲಿ ವೇದಿಕೆಯ ಮೇಲಿರ್ತಕ್ಕಂತಹ ಗಣ್ಯರಿಗೆಲ್ಲ ಗೊತ್ತಾಗುತ್ತೆ. ನಾನೇನು, ನನಗೆ ಸಂಸ್ಕೃತ ಬರೋದಿಲ್ಲ, ವೇದಾಧ್ಯಯನವನ್ನು ನಾನು ಮಾಡಿಲ್ಲ. ನನ್ನ ಸ್ವಂತ ಜ್ಞಾನಕ್ಕಾಗಿ ಒಂದಷ್ಟಷ್ಟು ಅಲ್ಲಲ್ಲಿ ತಿಳ್ಕೊಂಡಿದ್ದೀನಿ, ಕಲಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೆ. ಈ ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ಕುಂತ್ಕೊಂಡಾಗ ವೇದಿಕೆಯಲ್ಲಿ ಮೇಲೆ ಇರ್ತಕ್ಕಂತಹ ಎಲ್ಲ ಗಣ್ಯರನ್ನು ನೋಡಿ ಮೂಕ ವಿಸ್ಮಿತನಾಗಿದ್ದಾನೆ.
ಮೇಡಮ್ ಅವರು ಹಾಗೂ ನಮ್ಮ ಶಾಲೆ ಪ್ರಿನ್ಸಿಪಾಲ್ ಮೇಡಮ್ ಅವರು ವಿತರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದಾರೆ. ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದಾರೆ. ಮಕ್ಕಳು ಸೈಲೆಂಟ್ ಆಗಿ ಕುತ್ಕೋಬೇಕು.
गणनायकाय गणदैवताय गण गुणशरीराय गुणमण्डिताय।
ताय गुणेशानाय धीमहि गुणातीताय गुणाधीशाय गुणप्रविष्टाय धीमहि ईशानाय बालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गुरुकुलासायिने गुरुविक्रमाय गुह्यप्रवराय गुणवे गुरगुरवे गुरुदैत्यकलक्षेत्रे गुरुधर्म सदाराध्याय गुरुपुत्र परित्रात्रे गुरुपाखण्डखण्डक गौरी सनन्दनाय गौरी हृदयनन्दनाय गौरभावसुताय गौरी गणेश्वराय गौरी प्रणयाय गौरपाय वक्रतुण्डाय गौरी तनयाय धीमहि धीमहि। ಧನ್ಯವಾದಗಳು.
ಪ್ರಾರ್ಥನಾ ಗೀತೆಯನ್ನು ಮಾಡಿದಂತಹ ನಮ್ಮ ಶಾಲೆಯ ಸಂಜನಾ ಮತ್ತು
बात कर इसकी भी टीम फिराला बच्चा होता है।
ಈ ಕಾರ್ಯಕ್ರಮ.